ಅನ್ನದಲ್ಲಿ ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಇವತ್ತಿನ ರೆಸಿಪಿಲಿ. ನಿಮಗೆ ನಾರ್ಮಲಾಗಿ akki rotti ಗೊತ್ತಿರುತ್ತೆ, ಈ ಅನ್ನದಲ್ಲಿ ಯೂಸ್ ಮಾಡಿಕೊಂಡು akki rotti ಹೇಗೆ ಮಾಡೋದು ಅಂತ ತೋರಿಸ್ತೀನಿ. Welcome to EZeats YouTube channel. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸ್ ನಿಮಗೆ ಅಪ್ಡೇಟ್ ಆಗುತ್ತೆ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಎರಡು ಕಪ್ ಆಗೋವಷ್ಟು ಅನ್ನನ ತಗೊಂಡಿದ್ದೀನಿ. ತಣ್ಣಗಿದೆ ಅನ್ನ, ಬಿಸಿ ಅನ್ನನ ಬಿಸಿ ಅನ್ನ ಆಗಿರಬಾರ್ದು, ಬಿಸಿ ಅನ್ನ ಆದರೂ ಕೂಡ ತಣ್ಣಗೆ ಆಗಿರಬೇಕು. ನೆಕ್ಸ್ಟ್ ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನ ಹಾಕ್ಕೊಂಡು ಕ್ಲೀನಾಗಿ ಕಿವುಚ್ಕೊತಾ ಇದ್ದೀನಿ. ನೋಡಿ, ಈ ಥರ ಕ್ಲೀನಾಗಿ ಕಿವುಚ್ಕೋಬೇಕು, ಹಂಗೆ ಇದ್ದರೆ ಚೆನ್ನಾಗಾಗಲ್ಲ. ಕಿವುಚ್ಕೊಂಡಾಗ ಮಾತ್ರ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೆ ನಾನಿಲ್ಲಿ ಒಂದು ಅರ್ಧದಿಂದ ಮುಕ್ಕಾಲು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಚ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕ್ಲೀನಾಗಿ ಮಿತ್ಕೋಬೇಕು, ಚೆನ್ನಾಗಿ ಕ್ಲೀನಾಗಿ ಮಿತ್ಕೊಂಡು ಎಲ್ಲಾದರೂ ತುಂಬ ಉಡಿ ಉಡಿ ಅಂತ ಅನಿಸಿದ್ರೆ ಒಂದೆರಡು ಸ್ಪೂನ್ ಆಗುವಷ್ಟು ನೀರನ್ನ ಹಾಕ್ಕೊಳ್ಳಿ. ನೋಡಿ, ಕ್ಲೀನಾಗಿ ಚೆನ್ನಾಗಿ ಮಿತ್ಕೋಬೇಕು, ಎರಡು ಕೈಲೂ ಸೇರಿ ಮಿತ್ಕೋಬೇಕು. ನೋಡಿ, ಈ ಥರ ಕ್ಲೀನಾಗಿ ಹಿಟ್ಟು ಮತ್ತು ಅನ್ನ ಎರಡು ಮಿಕ್ಸಾಗಿ ಚೆನ್ನಾಗಿ ಮಿತ್ಕೊಂಡಾದಮೇಲೆ ಒಂದು ಉಂಡೆನ ಕ್ಲೀನಾಗಿ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡ್ಕೋಬೇಕು ಸಪ್ರೇಟ್ ಸಪ್ರೇಟಾಗಿ. ಇದರಲ್ಲಿ ನಾಲ್ಕು ಉಂಡೆಗಳು ಆಗ್ತವೆ. ಒಂದು ಮೀಡಿಯಮ್, ಈಗ ನಾರ್ಮಲಾಗಿ ಕಡುಬುಗಳನ್ನ ನೋಡಿರ್ತೀರ, ಅದರಲ್ಲಿ ಒನ್ ಟು ಡಬಲ್ ಚಿಕ್ಕ ಚಿಕ್ಕ ಕಡುಬುಗಳಲ್ಲಿ ಎರಡು ಕಡುಬು ಎಷ್ಟು ಸೇರಿ ಆಗುತ್ತೆ ಆ ಥರ ಒಂದೊಂದು ಕಡುಬಿಗೆ ಅಷ್ಟಷ್ಟು ದಪ್ಪ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ನಾನಿಲ್ಲಿ ಪ್ರೆಸ್ಸಿಂಗ್ ಮಿಷಿನ್ನ ತಗೊಂಡಿದ್ದೀನಿ. ಅದಕ್ಕೆ ಕವರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಿವ್ ಚೂರು ಅಂದರೆ ಒನ್ ಡ್ರಾಪ್ ಎಣ್ಣೆ ಹಾಕ್ಕೋಬೇಕು ಅಷ್ಟೇ. ಅದಕ್ಕೆ ನಾನಿಲ್ಲಿ ಉಂಡೆನ ಇಟ್ಟು ಕವರಲ್ಲಿ ಕವರ್ ಮಾಡಿ ನೋಡಿ ಇಲ್ಲಿ ಪ್ರೆಸ್ ಮಾಡಿ ಇದು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಬರುತ್ತೆ. ಹಂಚು ಕಾಯಕ್ಕೆ ಇಟ್ಕೊಂಡಿರಬೇಕು. ಹಂಚು ಕಾಯ್ದಾದ್ಮೇಲೆ ಇದನ್ನು ಹಾಕಬೇಕು, ಇಲ್ಲ ಅಂದರೆ ಚೆನ್ನಾಗಿ ಬರಲ್ಲ, ರಫ್ ರಫ್ ಬರುತ್ತೆ. ನೋಡಿ, ಈ ಥರ ಕ್ಲೀನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಕೂಡ ಮಾಡ್ಕೋಬೋದು. ನಾರ್ಮಲ್ಲಾಗಿ ಬೇರೆ ಅನ್ನ ಯೂಸ್ ಮಾಡ್ದಲೇ ಮಾಡಿರೋ ರೊಟ್ಟಿ ಕೂಡ ಊದಿರ್ತವೆ, ಬಟ್ ಇದು ಕೂಡ ಊದುತ್ತೆ. ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಬೇಕು ಅಂದರೆ ಅದನ್ನು ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ನಾರ್ಮಲ್ ಇದೇ ರೀತಿ ಮಾಡಿ ಊದುತ್ತೆ, ಏನು ಇದು ಏನು ಊದ್ದಲೇ ಏನಿರಲ್ಲ, ಅದು ಅನ್ನದಲ್ಲಿ ಮಾಡಿದ್ರು ಕೂಡ ಊದುತ್ತೆ. ನಾನಿಲ್ಲಿ ಸೊಪ್ಪಿನ ಪಲ್ಯನ ಸೈಡ್ ಡಿಶ್ಶಾಗಿ ಮಾಡಿದ್ದೀನಿ ರೊಟ್ಟಿಗೆ. ನೋಡ್ಬೋದು ನೀವಿಲ್ಲಿ. ರೆಸಿಪಿ ಬೇಕು ಅಂದರೆ ನಾನು ಆಲ್ರೆಡಿ ಹಾಕಿದ್ದೀನಿ ಈ ವಿಡಿಯೋದಲ್ಲಿ, ನಿಮಗೆ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಆ ಲಿಂಕ್ನ ನಾನು ನಿಮಗೆ ಪಿನ್ ಮಾಡ್ತೀನಿ. ಯಾವ್ದಾದ್ರು ಡಿಶ್ ಬೇಕು ಅಂದರೆ ಕಮೆಂಟ್ ಮಾಡಿ, ಟ್ರೈ ಮಾಡ್ತೀನಿ. Thank you for watching. Please subscribe. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ.